Hi friends, welcome to Havi lifestyles. Friends, ನಾನಿವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದರಿಂದ ನಾನು ನಿಮಗೆ ಒಂದು ರೆಸಿಪಿನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡೆ. ಅದೇನಪ್ಪ ಅಂದರೆ ನುಗ್ಗೆಕಾಯಿ ಪಲ್ಯ ಡಿಫ್ರೆಂಟಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಪ್ಯಾನ್ಗೆ ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಬೀಜನ ಹಾಕಿ ಹುರಿದು ಸೈಡಲ್ಲಿ ಎತ್ತಿಟ್ಕೊಂಡೆ. ನೆಕ್ಸ್ಟು ಒಂದು ಬಾಣಲಿನ ತೊಗೊಂಡಿದ್ದೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕಿ ಒಂದು ಎರಡು ಸೆಕೆಂಡ್ ಹುರಿದು ನೆಕ್ಸ್ಟು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ಇದಾಗಿದ್ದ ನಂತರ ನಾನಿಲ್ಲಿ ಒಂದು ದಪ್ಪ ಸೈಜ್ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇದ್ರ ಜೊತೆಗೆ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಒಂದು ಎರಡು ನಿಮಿಷ ಫ್ರೈ ಮಾಡಾದಮೇಲೆ ಒಂದು ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಇದರೊಳಗಡೆ ಸೇರಿಸ್ಕೊತಾ ಇದ್ದೀನಿ. ಮಾಮೂಲಿ ಪಲ್ಯ ಮಾಡೋದಕ್ಕಿಂತ ಈ ರೀತಿ ಡಿಫ್ರೆಂಟಾಗಿ ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ ಮತ್ತು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಅನ್ನ ಸಾರು ಜೊತೆ ಸೈಡ್ ಡಿಶ್ ಆಗಿ ಈ ಒಂದು ನುಗ್ಗೆಕಾಯಿ ಪಲ್ಯನ ತಿನ್ಕೋಬೋದು. ಮತ್ತು ಈ ಟೊಮೊಟೊ ಒಂದು ಸ್ವಲ್ಪ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಎಳೆ ನುಗ್ಗೆಕಾಯಿನ ತೊಗೊಂಡಿದ್ದೀನಿ. ಬಲ್ತಿರೋ ನುಗ್ಗೆಕಾಯಿ ಆದರೆ ಒಂದು ಹತ್ತು ನಿಮಿಷ ನೀರಲ್ಲಿ ಹಾಕಿ ಬೇಯಿಸಿ ಆಮೇಲೆ ಈ ಥರ ಪಲ್ಯನ ಮಾಡ್ಕೋಬೋದು. ಎಳೆದಾಗಿರೋದ್ರಿಂದ ನಾನು ಡೈರೆಕ್ಟಾಗಿ ಇದರೊಳಗನೆ ಹಾಕಿ ಬೇಯಿಸ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿ ಒಂದು ಎರಡು ನಿಮಿಷ ಪ್ಲೇಟ್ನ ಮುಚ್ಚಿಡ್ತೀನಿ. ಇದು ಮುಚ್ಚಿಟ್ಟಾದಮೇಲೆ ತೆಗೆದು ನೋಡಿದಾಗ ಸ್ವಲ್ಪ ತಳ ಹಿಡ್ದಿರೋ ಥರ ಅನ್ನಿಸ್ತಿತ್ತು. ಏಕೆಂದರೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೇಕು, ಏಕೆಂದರೆ ನುಗ್ಗೆಕಾಯಿ ಸ್ವಲ್ಪ ಬೇಯಬೇಕು. ಅದರಿಂದ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಖಾರಕ್ಕೆ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಈಗಂತೂ ನುಗ್ಗೆಕಾಯಿ ತುಂಬಾ ಸಸ್ತಾಗ್ಬಿಟ್ಟಿದೆ, ಹತ್ತು ರೂಪಾಯಿಗೆ ಐದು ಅಂತ ಕೊಡ್ತಾರೆ. ಅದರಿಂದ ಈ ಸೀಸನಲ್ಲೇ ನಾವು ನುಗ್ಗೆಕಾಯಿ ಸಾರು, ನುಗ್ಗೆಕಾಯಿ ಪಲ್ಯ ಈ ರೀತಿ ಎಲ್ಲ ಯೂಸ್ ಮಾಡ್ಕೋಬೋದು. ಅದು ಬೇಯ್ತಾ ಇರೋಷ್ಟೊತ್ತಿಗೆ ನಾನಿಲ್ಲಿ ಸಣ್ಣ ಮಿಕ್ಸಿ ಜಾರ್ಗೆ ಆಗಲೇ ಹುರಿದಿಟ್ಕೊಂಡಿರೋಂಥ ಕಡಲೆ ಬೀಜ, ಮೂರು ಟೇಬಲ್ ಸ್ಪೂನಷ್ಟು ಒಣ ಕೊಬ್ಬರಿ ತುರಿ, ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಗ್ರೈಂಡ್ ಮಾಡ್ಕೋತೀನಿ. ಅದು ಗ್ರೈಂಡ್ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಇಲ್ಲಿ ನುಗ್ಗೆಕಾಯಿ ಸಹ ಬೆಂದಿದೆ. ಇವಾಗ ನಾನು ಸ್ಟವ್ನ ಆಫ್ ಮಾಡ್ಕೊಂಬಿಡ್ತೀನಿ. ಸ್ಟವ್ ಆಫ್ ಮಾಡ್ಕೊಂಡಾದಮೇಲೆ ಈ ಒಂದು ಗ್ರೈಂಡ್ ಮಾಡ್ಕೊಂಡಿರ್ತೀನಲ್ಲ ಆ ಪುಡಿನ ಲಾಸ್ಟಲ್ಲಿ ಸೇರಿಸ್ತೀನಿ. ಮೊದಲೇ ಸೇರಿಸ್ಬಿಟ್ಟು ಉರಿಬಾರ್ದು. ಸ್ಟವ್ನೆಲ್ಲ ಆಫ್ ಮಾಡಿ ನುಗ್ಗೆಕಾಯಿ ಬೆಂದಾದಮೇಲೆ ನಾವು ಈ ಪುಡಿನ ಲಾಸ್ಟಲ್ಲಿ ಹಾಕ್ಕೊಂಡ್ರೆ ರುಚಿಯಾಗಿರುವಂಥ ನುಗ್ಗೆಕಾಯಿ ಪಲ್ಯ ರೆಡಿಯಾಗುತ್ತೆ. ಅಂದರೆ ನಾವು ನಮಗೆ ಎಕ್ಸ್ಟ್ರಾ ಟೇಸ್ಟ್ ಕೊಡೋದೇ ಈ ಒಂದು ಪುಡಿಯಿಂದ. ಖಾರದ ಪುಡಿ ಏನಾದರೂ ಹಾಕಲಿಲ್ಲ ಅಂತಂದರೆ ಒಣಮೆಣ್ಸಿನ್ಕಾಯಿನೇ ಈ ಒಂದು ಗ್ರೈಂಡ್ ಮಾಡ್ಕೊಂಡಿರ್ತೀವಲ್ಲ ಆ ಪುಡಿ ಜೊತೆನೇ ಸೇರಿಸ್ಬಿಟ್ಟು ಹುರಿದ್ಬಿಟ್ಟು ಸಹ ಹಾಕ್ಕೋಬೋದು. ಈಗ ರುಚಿಯಾಗಿರುವಂಥ ನುಗ್ಗೆಕಾಯಿ ಪಲ್ಯ ಅನ್ನ ಸಾರು ಜೊತೆಗೆ ತಿನ್ನೋದಕ್ಕೆ ರೆಡಿಯಾಗಿದೆ. ಆ್ಯಕ್ಚುಲಿ ಇದು ನೆನ್ನೆ ಮಾಡಿರೋ ನುಗ್ಗೆಕಾಯಿ ಸಾಂಬಾರು. ನುಗ್ಗೆಕಾಯಿ ಎಲ್ಲ ಖಾಲಿಯಾಗಿಬಿಟ್ಟು ಬರೀ ಸಾರು ಮಾತ್ರ ಉಳ್ಕೊಂಡಿದೆ. ಅದಕ್ಕೋಸ್ಕರ ನಾನು ನುಗ್ಗೆಕಾಯಿ ಪಲ್ಯನ ಮಾಡಿದೆ. ಈಗ ನೆಕ್ಸ್ಟು ಊಟದ ಜೊತೆಗೇ ಕಲ್ಲಂಗಡಿ ಹಣ್ಣಿತ್ತು, ಕಲ್ಲಂಗಡಿ ಹಣ್ಣನ್ನ ಕಟ್ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಕಟ್ ಮಾಡಿಬಿಟ್ಟು ಇನ್ನು ಅರ್ಧನ ಹಾಗೆ ಎತ್ತಿಡ್ತೀನಿ. ಒಂದು ಜಾಸ್ತಿ ಆಗಿಬಿಡುತ್ತೆ, ಅದರಿಂದ ಅರ್ಧನ ಮಾತ್ರ ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಹಾಗೆ ತಿನ್ನೋದಕ್ಕೆ ಒಂದು ಸ್ವಲ್ಪ ಜ್ಯೂಸ್ ಮಾಡ್ತೀನಿ. ಏಕೆಂದರೆ ನನ್ನ ಮಗ ಜ್ಯೂಸ್ ಕುಡಿತಾನೆ, ಹಾಗೆ ತಿನ್ನೋದಿಲ್ಲ. ಏಕೆಂದರೆ ಬೀಜ ಎಲ್ಲ ಇರುತ್ತೆ ಅಂತ ಅಂದ್ಬಿಟ್ಟು ಅವ್ನು ತಿನ್ನೋದಕ್ಕೆ ಹೋಗಲ್ಲ, ಅದಕ್ಕೆ ಅವನಿಗೆ ಜ್ಯೂಸ್ ಮಾಡಿಕೊಟ್ಬಿಡ್ತೀನಿ. ಆಮೇಲೆ ಇನ್ನೊಂದೇನು ಅಂತ ಅಂದರೆ ಮಕ್ಕಳಿಗೆ ಜ್ಯೂಸ್ ತುಂಬ ಇಷ್ಟ ಆಗುತ್ತೆ. ಹಾಗೆ ತಿನ್ನೋದಕ್ಕಿಂತ ಜ್ಯೂಸ್ ತುಂಬ ಇಷ್ಟಪಟ್ಟು ಕುಡಿತಾರೆ. ಅದರಿಂದ ನಾನು ಮನೇಲೇ ಜ್ಯೂಸನ್ನ ಮಾಡಿಕೊಡ್ತೀನಿ. ಹೊರಗಡೆ ಫ್ರೆಂಡ್ಸ್ ಏನು ಗೊತ್ತಾ, ಸರಿಯಾಗಿ ಅದನ್ನು ಕಟ್ ಮಾಡಿ ಹಾಕೋದೇ ಇಲ್ಲ, ಬರೀ ಹಸ್ರು ಹಸ್ರು ಚಿಪ್ಪೆ ಎಲ್ಲ ಹಾಕ್ಬಿಟ್ಟಿರ್ತಾರೆ. ಮೊನ್ನೆ ನೋಡ್ತಾನೆ ಇದ್ದೀನಿ ಒಂದು ಅಂಗಡಿಯಲ್ಲಿ ಅದೇ ರೀತಿ ಮಾಡಿಬಿಟ್ರು. ಅದಕ್ಕೆ ಮೂವತ್ತು ರೂಪಾಯಿ ಏನೋ ಇಸ್ಕೊಂಡ್ರು. ಆದರೆ ನಾವೇ ಮನೇಲಿ ಮಾಡಿಕೊಂಡು ಕುಡಿಬೋದು. ಅಂದರೆ ಕಲ್ಲಂಗಡಿ ಹಣ್ಣು ಅಂತಲೇ ಅಲ್ಲ, ಬೇರೆ ಫ್ರೂಟ್ಸ್ಗಳ್ನೂ ಸಹ ನಾವು ಮನೇಲೇ ಮಾಡಿಕೊಂಡು ಕುಡಿಯೋದ್ರಿಂದ ತುಂಬ ಹೈಜೀನಾಗೂ ಇರುತ್ತೆ, ಚೆನ್ನಾಗೂ ಅನಿಸುತ್ತೆ ನಾವು ಮಾಡಿದ್ದೀವಿ ಅಂತ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಮತ್ತು ಫ್ರೂಟ್ಸ್ನೆಲ್ಲ ಕಟ್ ಮಾಡಬೇಕು, ಅದನ್ನು ಗ್ರೈಂಡ್ ಮಾಡಬೇಕು, ಇದೆಲ್ಲ ಕೆಲಸ ಇರುತ್ತಲ್ಲ, ಅದರಿಂದ ಯಾರು ಮಾಡ್ತಾರೆ ಅಂತ ಅಂದ್ಬಿಡೋದು. ಹೋಗ್ಬಿಟ್ಟು ಜ್ಯೂಸನ್ನ ಕುಡ್ಕೊಂಡು ಬರೋದು, ಈ ರೀತಿ ಮಾಡಿಬಿಡ್ತೀವಿ. ಆ ಥರ ಮಾಡ್ದಿರ ಈ ಥರ ನಾವು ಮನೇಲೇ ಮಾಡಿಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ. ಈಗ ನೆಕ್ಸ್ಟ್ ಎಲ್ಲ ಕಟ್ ಮಾಡಾದಮೇಲೆ ನಾನು ಸ್ವಲ್ಪ ಉಪ್ಪನ್ನ ಹಾಕ್ತಾಯಿದ್ದೀನಿ. ಹಾಗೆ ಮೇಲ್ಗಡೆ ಪೆಪ್ಪರ್ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇದು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಹಾಗೆಯೇ ಈಗ ಸ್ವಲ್ಪ ಈ ರೀತಿ ಕಟ್ ಮಾಡಿಕೊಂಡೆ, ಇನ್ನು ಮಿಕ್ಕಿದ್ದನ್ನು ಗ್ರೈಂಡ್ ಮಾಡ್ಕೊಂಡು ಜ್ಯೂಸ್ ಮಾಡ್ತೀನಿ. ಇವಾಗ ಮಿಕ್ಸಿ ಜಾರ್ಗೆ ಎಲ್ಲ ಕಲ್ಲಂಗಡಿ ಪೀಸ್ನ ಹಾಕ್ಕೊತಾ ಇದ್ದೀನಿ. ಬೀಜ ತೆಗೆದುಬಿಟ್ಟು ಹಾಕ್ಕೊತಾ ಇದ್ದೀನಿ. ಈಗ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಶುಗರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊತೀನಿ, ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ ಅದರಿಂದ. ಒಂದು ನಾಲ್ಕು ಐಸ್ ಕ್ಯೂಬ್ನ ಹಾಕಿ ಇವಾಗ ಗ್ರೈಂಡ್ ಮಾಡ್ಕೊತೀನಿ. ನನಗೂ ಅಂತ ಅನಿಸ್ತಾ ಇರುತ್ತೆ, ಅಯ್ಯೋ ಯಾರು ಮಾಡ್ತಾರೆ ಜ್ಯೂಸನ್ನ, ಹೋಗ್ಬಿಟ್ಟು ಕುಡ್ಕೊಂಬಂದ್ಬಿಡೋಣ ಅಂತ ಅಂದ್ಬಿಟ್ಟು. ಆದರೆ ಏನು ಅಂತಂದರೆ ಅಲ್ಲೆಲ್ಲ ನೋಡಿದಾಗ ಅನಿಸುತ್ತೆ, ಅಯ್ಯೋ ನಾವೇ ಮನೇಲಿ ಮಾಡ್ಕೊಂಡು ಕುಡಿಬೋದಲ್ಲ ಅಂತ ಅಂದ್ಬಿಟ್ಟು. ಆವಾಗ ಅನಿಸುತ್ತೆ ಮತ್ತೆ ಅದೇನೆ ಮತ್ತೆ ಹೋಗಿ ಕುಡ್ಕೊಂಡು ಬರೋದು, ಈ ರೀತಿ ಮಾಡ್ತೀವಿ. ಈಗ ಕಲ್ಲಂಗಡಿ ಹಣ್ಣು ಜ್ಯೂಸ್ ರೆಡಿ ಆಯಿತು. ಊಟ ಎಲ್ಲ ಮುಗಿಸಿದ್ವಿ, ಜ್ಯೂಸ್ ಕುಡಿದು ಹಣ್ಣು ತಿಂದು ಎಲ್ಲ ಆದಮೇಲೆ ನಾನು ಸ್ನಾನ ಮಾಡ್ಕೊಂಡು ಬಂದು ಈಗ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದ ಬರೀ ಕೆಲಸನೇ ಆಗಿದೆ ಫ್ರೆಂಡ್ಸ್ ನನಗಂತೂ. ಅದರಿಂದ ನಾನು ಬೆಳಗ್ಗೆಯಿಂದ ವ್ಲಾಗ್ನ ಮಾಡೋದಕ್ಕೆ ಆಗಲಿಲ್ಲ, ವಿಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಏಕೆಂದರೆ ನಮ್ಮ ಮನೇಲಿ ನೀರು ಬಿಡೋದು ಸ್ವಲ್ಪ ಕಡಿಮೆ, ಅದರಿಂದ ನೀರು ಬಿಟ್ಟಾಗಲೇ ನಾನು ಎಲ್ಲ ಕೆಲಸನೂ ಮಾಡ್ಕೋಬೇಕಾಗತ್ತೆ. ಅಂದರೆ ನಾನು ಅಂದ್ಕೊಂಡಾಗ ಮಾಡ್ಕೊಳ್ಳೋದಕ್ಕಾಗಲ್ಲ ಕೆಲಸನ, ನೀರು ಬಿಟ್ಟಾಗಲೇ ಮಾಡ್ಕೋಬೇಕು, ನೀರಿದ್ದಾಗಲೇ ಮಾಡ್ಕೋಬೇಕು. ಈ ರೀತಿ ಆಗಿಬಿಟ್ಟಿದೆ. ನಮಗೆ ಸ್ಟಾರ್ಟಿಂಗ್ ಗೊತ್ತಿರಲಿಲ್ಲ ಈ ಮನೆಗೆ ಬರಬೇಕಾದ್ರೆ, ಮನೆ ಚೆನ್ನಾಗಿದೆ ಅಂತ ಬಂದ್ಬಿಟ್ಟೆ. ಆಮೇಲೆ ಗೊತ್ತಾಯಿತು ನೀರಿಗೆ ಪ್ರಾಬ್ಲಮ್ ಇಲ್ಲಿ ಅಂತ ಅಂದ್ಬಿಟ್ಟು. ಆದರೆ ಮತ್ತೆ ಖಾಲಿ ಮಾಡೋದು ಹೆಂಗೆ ಏನು ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ದೀವಿ. ಬಟ್ ನೋಡಬೇಕು ಬೇರೆ ಕಡೆ ಎಲ್ಲಾದ್ರೂ ಇದೇ ರೀತಿ ಕಂಟಿನ್ಯೂ ಆದರೆ ಸಾಕಾಗೋಗ್ಬಿಟ್ಟಿದೆ ನನಗಂತೂ. ನೀರಿಲ್ಲ ಅಂತಂದರೆ ಏನು ಕೆಲಸನೂ ಮಾಡೋದಕ್ಕಾಗಲ್ಲ. ಅದರಿಂದ ಬೇರೆ ಕಡೆ ನೋಡಬೇಕು.
ಅಂದರೆ ಮನೆಗಳು ಚೆನ್ನಾಗಿರಲ್ಲ, ಅದೇ ಒಂದು ದೊಡ್ಡ ಪ್ರಾಬ್ಲಮ್ಮು. ನೋಡೋದೇನೋ ನೋಡ್ಬೋದು, ರೆಂಟ್ ಜಾಸ್ತಿ ಇರುತ್ತೆ, ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಅದರಿಂದ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಇರೋಣ ಅಂತ ಇದ್ದೀನಿ. ನೀರು ಬಿಟ್ಟಾಗಲೇ ಇನ್ನೇನು ಮಾಡೋಕ್ಕಾಗಲ್ಲ, ನೀರು ಬಿಟ್ಟಾಗ ಕೆಲಸ ಮಾಡ್ಕೋಬೇಕಾಗತ್ತೆ. ಏನು ಅಂದರೆ ಬಾಡಿಗೆ ಮನೆ ನೋಡಬೇಕಾದ್ರೆ ಒಂದಿದ್ರೆ ಒಂದಿರೋದಿಲ್ಲ, ಒಂದಿಷ್ಟ ಆದರೆ ಇನ್ನೊಂದು ಇಷ್ಟ ಆಗೋದಿಲ್ಲ. ಎಲ್ಲ ಅನುಕೂಲಗಳು ಬಾಡಿಗೆ ಮನೆಯಲ್ಲಿ ಸಿಗೋದಿಲ್ಲ ನಮಗೆ ಬೇಕಾದ ಹಾಗೆ. ಅದೊಂದು ಬೇಜಾರು. ಎಲ್ಲೋ ರೇರು ಫ್ರೆಂಡ್ಸ್ ಎಲ್ಲ ಅನುಕೂಲ ಇರೋದು ಮತ್ತು ಎಲ್ಲ ಚೆನ್ನಾಗಿ ಅನ್ಸೋದು ಸಿಗೋ ಮನೆಯೂ ರೇರು ಅಂಥ ಮನೆ ಸಿಗೋದು ಅಂತಂದರೆ. ಆದರೆ ಏನು ಮಾಡೋಕ್ಕಾಗಲ್ಲ. ಈ ಮನೆ ಚೆನ್ನಾಗಿದೆ, ಓನರು ಪರವಾಗಿಲ್ಲ, ಬಟ್ ನೀರಿಗೆ ಪ್ರಾಬ್ಲಮ್ಮು ಅಷ್ಟೇ. ಈಗ ಟೀ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಹೊತ್ತು ಕಾಫಿ ಮಾಡ್ಕೊಂಬಿಡ್ತೀನಿ, ಸಂಜೆ ಹೊತ್ತು ಟೀನೇ. ಬೆಳಗ್ಗೆ ಕಾಫಿ ಆದರೆ ಸಂಜೆ ಟೀ, ಈ ರೀತಿ ಮಾಡ್ಕೊತೀನಿ. ಈಗ ನೆಕ್ಸ್ಟು ಕೆಲಸ ಎಲ್ಲ ಮುಗ್ದಿದೆ, ಇನ್ನೇನು ಅಡುಗೆ ಮಾಡೋದಕ್ಕೆ ಹೋಗಲ್ಲ. ನುಗ್ಗೆಕಾಯಿ ಸಾಂಬಾರಿದೆ, ಅದರಿಂದ ನಾನೇನು ಇವಾಗೇನು ಅಡುಗೆ ಮಾಡೋದಕ್ಕೆ ಹೋಗಲ್ಲ. ಟೀ ಮಾಡಿಕೊಂಡು ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು ಅಷ್ಟೇ. ಒಂದೇ ಸಮನೆ ಕೆಲಸ ಮಾಡೋದಕ್ಕೂ ಆಗಲ್ಲ ಫ್ರೆಂಡ್ಸ್, ನನ್ನ ಕೈಲಿ ಸುಸ್ತಾದಂಗೆ ಆಗ್ಬಿಡುತ್ತೆ. ಅದಕ್ಕೆ ಏನು ಮಾಡ್ತೀನಿ ಅಂತಂದರೆ ಬ್ಯಾಕ್ ಪೇನ್ ಬಂದ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಹೊತ್ತು ಕುತ್ಕೊಳ್ಳೋದು, ಸ್ವಲ್ಪ ಹೊತ್ತು ಮಾಡೋದು, ಈ ರೀತಿ ಮಾಡ್ಕೊಂಡು ಮಾಡಿಕೊಂಡು ಮಾಡ್ಕೊತೀನಿ. ಎಷ್ಟೋ ಹೌಸ್ ವೈಫ್ಸ್ಗೆ ಇದೇ ರೀತಿ ಪ್ರಾಬ್ಲಮ್ ಅಂತಂದರೆ ಒಂದೇ ಸಮನೆ ಕೆಲಸ ಮಾಡೋದಕ್ಕಾಗಲ್ಲ, ಸುಸ್ತು ಪಟ್ಕೊತಾರೆ. ಮತ್ತು ನನಗೆ ಏನು ಅಂತಂದರೆ ಮೊದಲಿಂದನೂ ಸ್ವಲ್ಪ ವೀಕ್ನೆಸ್ಸೇ. ಮೊದಲಿಂದ ಚೆನ್ನಾಗಿ ತಿನ್ನಬೇಕು ಅನ್ನೋದು ಅದಕ್ಕೇ. ಚೆನ್ನಾಗಿ ಅದು ಇದು ಸೊಪ್ಪು ಕಾಳು ಈ ಥರದ್ದೆಲ್ಲ ತಿಂದ್ಕೊಂಡು ಚೆನ್ನಾಗಿರಬೇಕು ಫ್ರೆಂಡ್ಸ್. ಇಲ್ಲಾಂದರೆ ಈ ರೀತಿ ವಯಸ್ಸಾಗ್ತಾ ಆಗ್ತಾ ಆಗ್ತಾ ಎಲ್ಲ ಪೇನ್ಗಳು ಬರ್ತವೆ. ನನಗೆ ಅಂತ ಅಲ್ಲ, ಎಷ್ಟೋ ಜನ ಹೆಣ್ಮಕ್ಳಿಗೆ ಇದೇ ರೀತಿ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಬ್ಯಾಕ್ ಪೇನ್ ತುಂಬಾ ಬರುತ್ತೆ. ಆದರೂ ಕೆಲಸಗಳನ್ನ ಮಾಡಬೇಕು, ಮಕ್ಕಳನ್ನ ನೋಡ್ಕೋಬೇಕು, ಏನು ಮಾಡೋದಕ್ಕಾಗಲ್ಲ. ಆಮೇಲೆ ಏನು ಗೊತ್ತಾ, ನಾವು ಬೇಕಾಗಿರೋದೇನು ತಿನ್ನೋದಿಲ್ಲ, ಬೇಡದಿರೋದನ್ನೇ ಜಾಸ್ತಿ ತಿಂತೀವಿ. ಬೇಕಾಗಿರೋದು ತಿಂದರೆ ಸ್ವಲ್ಪ ಸ್ಟ್ರೆಂತಾಗಾದರೂ ಇರ್ತೀವಿ. ಬೇಡದಿರೋದು ಜಾಸ್ತಿ ಇಷ್ಟಪಡ್ತೀವಿ, ಔಟ್ಸೈಡ್ ಫುಡ್ಸ್ನ ಜಾಸ್ತಿ ಇಷ್ಟಪಡ್ತೀವಿ. ಹಂಗಂತ ನನಗೆ ಔಟ್ಸೈಡ್ ಫುಡ್ ಇಷ್ಟ ಆಗಲ್ಲ. ಏಕೆಂದರೆ ನನಗೆ ಔಟ್ಸೈಡ್ ಫುಡ್ಸ್ನ ತಿಂದರೆ ಆಗೋದಿಲ್ಲ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿಬಿಡುತ್ತೆ, ಮತ್ತು ಜೀರ್ಣ ಸರಿಯಾಗಿ ಆಗೋದಿಲ್ಲ, ಈ ರೀತಿ ಆಗುತ್ತೆ. ಅದಕ್ಕೆ ನಾನು ಔಟ್ಸೈಡ್ ಫುಡ್ಸ್ ಜಾಸ್ತಿ ತಿನ್ನಲ್ಲ, ಮನೇಲೇ ಮಾಡ್ಕೊಂಡು ತಿಂತೀನಿ. ಒಂದೊಂದು ಸರಿ ಬೇಜಾರಾಗ್ಬಿಡುತ್ತೆ ಫ್ರೆಂಡ್ಸ್, ಡೈಲಿ ಅಡುಗೆಗಳನ್ನ ಮಾಡಿ ಮಾಡಿ. ಆವಾಗ ಏನಾದ್ರೂ ಹೊರಗಡೆ ತಿಂದ್ಬಿಟ್ಟಾಗ ಫುಲ್ಲು ನೈಟ್ ಫುಲ್ಲು ನಿದ್ದೆ ಬರೋಲ್ಲ, ಒಂಥರ ಗ್ಯಾಸ್ಟ್ರಿಕ್ ಥರ ಆಗ್ಬಿಡ್ತಾ ಇರುತ್ತೆ, ಆ ಥರ ಆಗ್ಬಿಡುತ್ತೆ. ಅದಕ್ಕೆ ನಾನು ಹೆದ್ರುಕೊತೀನಿ ಹೊರಗಡೆ ತಿನ್ನೋದಕ್ಕೆ. ಈಗ ಆರಾಮಾಗಿ ಕುತ್ಕೊಂಡು ಟೀ ಕುಡಿತಾ ಇದ್ದೀನಿ. ನನ್ನ ಮಗಳು ಬಿಸ್ಕೆಟ್ ತಂದಳು, ಬಿಸ್ಕೆಟ್ ಕೊಡ್ತೀನಿ ಇರಮ್ಮ ಅಂತ ಅಂದ್ಬಿಟ್ಟು. ಇವಾಗ ಬಿಸ್ಕೆಟ್ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಬಿಟ್ರೆ ಸಾಕಾದಂಗೆ ಆಗ್ಬಿಟ್ಟೈತೆ ನನಗಂತೂ. ಆಯಾಲಿ ಮೂವಿ ಹಾಕಿದ್ರು, ನೋಡ್ಕೊಂಡು ನೋಡ್ತಾ ಟೀ ಕುಡಿತಾ ಇದ್ವಿ.
ಅದು ಮಲಯಾಳಂ ಮೂವಿ ಅನಿಸುತ್ತೆ, ಕನ್ನಡಕ್ಕೆ ಡಬ್ ಮಾಡಿದ್ದಾರೆ. ಒಂಥರ ಹೆಣ್ಮಕ್ಳಿಗೆ ಒಂಥರ ಮಾರಲ್ ಅಂತಲೇ ಹೇಳ್ಬೋದು. ಮೂವಿ ಚೆನ್ನಾಗಿ ಇದೆ, ನೋಡ್ಬೋದು. ಹೆಣ್ಮಕ್ಳಿಗೆ ಒಂದು ಸ್ವಲ್ಪ ಇನ್ಸ್ಪೈರ್ ಆಗೋವಂಥ ಮೂವಿ. ಆವಾಗಿನ ಕಟ್ಟುಪಾಡುಗಳು ಹೇಗಿತ್ತು, ಈಗಲೂ ಒಂದೊಂದು ಊರಲ್ಲಿ ಹೇಗೆ ಹೇಗೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಆ ಮೂವಿಲಿ ತೋರಿಸಿದ್ದಾರೆ. ಅದಕ್ಕೆ ನೋಡಿಕೊಂಡು ಕೂತಿದ್ವಿ ಟೀ ಕುಡ್ಕೊಂಡು. ಹೀಗೆ ಟಿ ವಿ ನೋಡ್ಕೊಂಡು ಕೂತ್ಕೊಂಡಿರ್ಬೇಕಾದ್ರೆ ಸೊಲ್ಲಾಪುರದ ಮುನ್ನ ಕರ್ಕೊಂಬರ್ತಾಯಿದ್ರು ದೇವ್ರನ್ನ. ನಮ್ಮ ಬೀದಿಗೆ ಕರ್ಕೊಂಬಂದಿದ್ರು. ಹಾಗೆ ಕೆಳಗಡೆ ಹೋಗಿದ್ದೆ ನೋಡ್ಕೊಂಡು ಬರೋಣ ಅಂತಂದ್ಬಿಟ್ಟು. ನೋಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡಿದ್ವಿ. ತಮಟೆ ಸೌಂಡೆಲ್ಲ ತುಂಬಾ ಜಾಸ್ತಿ ಆಗೋಯಿತು. ಅದಕ್ಕೆ ನಾನು ವಾಪಸ್ ಬಂದ್ಬಿಟ್ಟೆ, ದರ್ಶನ ಮಾಡಿಕೊಂಡು ಕೈ ಮುಕ್ಕೊಂಡು ಬಂದ್ಬಿಟ್ಟೆ ವಾಪಸ್ ಮನೆಗೆ.
ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಮಧ್ಯಾಹ್ನದಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಬೆಳಗ್ಗೆಯಿಂದ ಎಲ್ಲ ಕ್ಲೀನಿಂಗೇ ಆಯಿತು. ಏಕೆಂದರೆ ಇಲ್ಲಿ ನೀರು ಬಿಡೋದು ಸ್ವಲ್ಪ ಕಡಿಮೆ, ಅದಕ್ಕೆ ನೀರು ಬಿಟ್ಟಾಗ ಎಲ್ಲ ಕೆಲಸಗಳನ್ನ ಮಾಡ್ಕೋಬೇಕಾಗುತ್ತೆ. ಅದರಿಂದ ನಾನು ಬೆಳಗ್ಗೆಯಿಂದನೂ ಕ್ಲೀನಿಂಗು ಅದು ಇದು ಅಂತ ಮಾಡಿಕೊಂಡು ಟೈಮು ಹಾಗೆ ಪಾಸಾಗೋಯಿತು. ಅದರಿಂದ ನಾನು ಅಷ್ಟಾಗಿ ನಾನು ವಿಡಿಯೋಸ್ನ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಆದ್ರೂ ಮಧ್ಯಾಹ್ನ ಏನು ಅಡುಗೆ ಮಾಡಿದ್ದೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಮತ್ತು ಇವತ್ತು ಬೆಳಗ್ಗೆಯಿಂದ ಸಾಕಾಗೋಗಿದೆ ಫ್ರೆಂಡ್ಸ್ ನನಗಂತೂ, ಕೆಲಸ ಮಾಡಿ ಮಾಡಿ ಮಾಡಿ. ಇವಾಗ ಅದೇ ನುಗ್ಗೆಕಾಯಿ ಸಾಂಬಾರಿದೆ, ಮತ್ತು ಪಲ್ಯ ಎಲ್ಲ ಖಾಲಿನೇ ಆಗೋಯಿತು ಮಧ್ಯಾಹ್ನನೇ. ಇವಾಗ ಅದೇ ನುಗ್ಗೆಕಾಯಿ ಸಾಂಬಾರಿಗೆ ಸ್ವಲ್ಪ ರೈಸ್ ಮಾಡಿಕೊಂಡು ಅಥವಾ ಮುದ್ದೆ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ರೈಸ್ ಇದೆ ಮಧ್ಯಾಹ್ನ ಮಾಡಿದ್ದು, ಅದ್ರ ಜೊತೆಗೆ ಮುದ್ದೆ ಮಾಡಿಕೊಂಡ್ರೆ ಮುಗ್ದೋಯ್ತು, ಊಟ ಆಗುತ್ತೆ ನಮ್ಮದು. ಇವತ್ತು ನಮ್ಮ ಮನೆಯವ್ರೇನು ಬರೋದಿಲ್ಲ, ನಾನು ನನ್ನ ಮಕ್ಕಳು ಅಷ್ಟೇ ಇರೋದು. ಅದರಿಂದ ಹೆಂಗೋ ಅಡ್ಜಸ್ಟ್ ಮಾಡಿಕೊಂಡು ಊಟ ಮಾಡ್ಕೊತೀವಿ. ಮತ್ತು ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಕಾಮೆಂಟ್, ಶೇರ್ ಮಾಡಿ. ಹಾಗೆ ನಾನು ನೆಕ್ಸ್ಟ್ ಯಾವ ಒಂದು ವಿಡಿಯೋಸ್ ಮೇಲೆ ವಿಡಿಯೋ ಮಾಡಬೇಕು, ಯಾವ ವಿಡಿಯೋಸ್ ಅಲ್ಲ, ಯಾವ ಒಂದು ಟಾಪಿಕ್ ಮೇಲೆ ವಿಡಿಯೋ ಮಾಡಬೇಕು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನಾನು ಅದರ ಬಗ್ಗೆನೇ ವಿಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿವರೆಗೂ ಯಾರ್ಯಾರು ಟೈಮ್ ಕೊಟ್ಟು ನನ್ನ ಒಂದು ವ್ಲಾಗ್ನ ವಾಚ್ ಮಾಡಿದ್ದೀರಾ, ಅವ್ರಿಗೆಲ್ಲ ತುಂಬ thanks ಅಂತ ಹೇಳ್ತಾ ನಾನು ನೆಕ್ಸ್ಟ್ ಒಂದು ವ್ಲಾಗಲ್ಲಿ ಸಿಗ್ತೀನಿ.
ಓಕೆನಾ ಫ್ರೆಂಡ್ಸ್?
ಅಲ್ಲಿವರೆಗೂ take care, bye, thank you for watching, bye.